ಇನ್ನು ಬೆಂಗಳೂರಿನ ಮಹಾರಾಣಿ ಕಾಲೇಜಿನಲ್ಲಿ ವಿದ್ಯಾರ್ಥಿನಿಯರು ಇವತ್ತು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಸರಿಯಾದಂತಹ ವ್ಯವಸ್ಥೆ ಇಲ್ಲ ಕಾಲೇಜಿನಲ್ಲಿ ಅಂತ ಅವರು ಪ್ರತಿಭಟನೆಯನ್ನ ನಡೆಸಿರುವಂಥದ್ದು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಏಕಾಏಕಿ ಹೋರಾಟವನ್ನು ಮಾಡಿದ್ದಾರೆ ವಿದ್ಯಾರ್ಥಿನಿಯರು. ಕಾಲೇಜಿನ ಅವ್ಯವಸ್ಥೆ ವಿರುದ್ಧ ನೂರಾರು ವಿದ್ಯಾರ್ಥಿನಿಯರು ಕಿಡಿಕಾರಿದ್ದಾರೆ. ಸರಿಯಾಗಿ ಟಾಯ್ಲೆಟ್ಗೆ ಡೋರ್ ಕೂಡ ಇಲ್ಲ, ನೀರಿಲ್ಲ ಅಂತ ಅವರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸರಿಯಾಗಿ ಕ್ಲಾಸ್ ಕೂಡ ನಡೀತಾ ಇಲ್ಲ ಅಂತ ವಿದ್ಯಾರ್ಥಿನಿಯರು ಇವತ್ತು ಪ್ರತಿಭಟಿಸಿ ಮ್ಯಾನೇಜ್ಮೆಂಟ್ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸದ್ಯಕ್ಕೆ ಫೀಸ್ ಕಟ್ಟಿಸ್ಕೊಂಡು ಕ್ಲಾಸ್ ನಡೆಸ್ತಾ ಇಲ್ಲ ಅಂತ ವಿದ್ಯಾರ್ಥಿನಿಯರು ಬೇಸರ ವ್ಯಕ್ತಪಡಿಸಿರುವಂಥದ್ದು. ಟೀಚರ್ಸ್ ಇದ್ರೂ ಕೂಡ ಕ್ಲಾಸ್ ತೆಗೆದುಕೊಳ್ಳ ಕ್ಲಾಸನ್ನು ತೆಗೆದುಕೊಳ್ತಾ ಇಲ್ವಂತೆ. ಹೀಗಾಗಿ ಸಾಕಾಗೋವರೆಗೂ ನೋಡಿದ್ದಾರೆ. ಈಗ ಪ್ರತಿಭಟನೆಯನ್ನು ಕೂಡ ಮಾಡಿರುವಂಥದ್ದು. ವಿ ಸಿ ವಿರುದ್ಧ ಧಿಕ್ಕಾರ ಕೂಗಿದ ವಿದ್ಯಾರ್ಥಿನಿಯರು ಅಂತ ಒಂದು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ವಿದ್ಯಾರ್ಥಿನಿಯರು ಪ್ರೊಟೆಸ್ಟ್ ಮಾಡ್ತಾ ಇದ್ರು ಕೂಡ ವಿ ಸಿ ಕ್ಯಾರೇ ಎಂದಿಲ್ವಂತೆ. ಹೀಗಾಗಿ ವಿ ಸಿ ವಿರುದ್ಧ ಘೇರಾವ್ ಹಾಕಿ ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ಮಟ್ಟಿಗೆ ಅಂತಂದ್ರೆ, ವಿದ್ಯಾರ್ಥಿನಿಯರಿಗೆ ಸರಿಯಾಗಿ ಅಲ್ಲಿ ಶೌಚಾಲಯದ ವ್ಯವಸ್ಥೆ ಕೂಡ ಇಲ್ಲವಂತೆ, ಡೋರ್ ಕೂಡ ಇಲ್ಲವಂತೆ, ನೀರು ಕೂಡ ಬರ್ತಾ ಇಲ್ವಂತೆ. ಹೀಗಾಗಿ ಆ ವಿದ್ಯಾರ್ಥಿನಿಯರು ಪಾಪ ಅವ್ರು ತಾನೇ ಏನು ಮಾಡ್ತಾರೆ? ಈಗ ಸದ್ಯಕ್ಕೆ ಪ್ರತಿಭಟನೆ ನಡೆಸುವ ಮುಖಾಂತರವಾಗಿ ಮ್ಯಾನೇಜ್ಮೆಂಟ್ಗೆ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಆದರೆ ವಿದ್ಯಾರ್ಥಿಗಳ ಈ ಪ್ರತಿಭಟನೆಗೆ ವಿ ಸಿ ಕೂಡ ಕ್ಯಾರೆ ಎಂದಿಲ್ಲ. ಅದಾದಮೇಲೆ ಅವರಿಗೆ ಘೇರಾವ್ ಹಾಕಿ ತದನಂತರ ಅವರಿಂದ ಕೆಲವೊಂದು ಭರವಸೆಗಳು ಕೂಡ ಬಂದಿದೆ ಅಂತ ಕಾಣಿಸುತ್ತೆ. ಇನ್ನು Maharani cluster V V vice chancellor Gomati ದೇವಿಗೆ ಘೇರಾವ್ ಕೂಡ ಹಾಕಿಬಿಟ್ಟಿದ್ದಾರೆ ವಿದ್ಯಾರ್ಥಿನಿಯರು. ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ, ಘೋಷಣೆಯನ್ನು ಕೂಡ ಕೂಗಿದ್ದಾರೆ. ಅವರ ಸಮಸ್ಯೆಗಳೇನಿದೆ ಅದೆಲ್ಲ ಬೇಗ ಬಗೆಹರಿಬೇಕಾಗಿದೆ. ಇಲ್ಲದಿದ್ರೆ ವಿದ್ಯಾರ್ಥಿಗಳು ಇದೇ ರೀತಿಯಾದಂಥ ಪ್ರತಿಭಟನೆಯನ್ನು ನಡೆಸಿದಾಗ ಮ್ಯಾನೇಜ್ಮೆಂಟ್ಗೂ ಕೂಡ ಇರುಸು ಮುರುಸಾಗುತ್ತೆ. ಅದೇ ರೀತಿ ಇವರ ಒಂದು ಕ್ಲಾಸ್ ಕೂಡ ಸರಿಯಾಗಿ ನಡೀತಿಲ್ವಂತೆ, ಟೀಚರ್ಸ್ ಇದ್ರೂ ಕೂಡ ಸರಿಯಾಗಿ ಕ್ಲಾಸ್ ತಗೊಳ್ತಾ ಇಲ್ಲ ಅನ್ನೋ ಒಂದು ಆರೋಪಗಳು ಕೂಡ ವಿದ್ಯಾರ್ಥಿನಿಯರದ್ದಾಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.